ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ. ನಮ್ಮ ಮನಿಗೆ ನಮ್ಮ ಅಕ್ಕ, ದೊಡ್ಡಪ್ಪನ ಮಗಳು, ಅಕ್ಕ ಮತ್ತು ಅಕ್ಕನ ಸೊಸೆ ಇವರೆಲ್ಲ ಬಂದಿದ್ರಿ.
ಇವಕ್ಕೆ ದೊಡ್ಡ ಪಾಪ.
ಮತ್ತು ಹಾಗೆ ಅವರೆಲ್ಲ ಒಂದು ಹತ್ತು ನಿಮಿಷ ಇದ್ದರು.
ಪಾಪ ಏನಾಯ್ತ?
ಒಂದು ಫಂಕ್ಷನಿಗೆ ಬಂದಿದ್ರು ಅವ್ರು ಇಲ್ಲಿ.
ಸಣ್ಣಗಿದೆ.
ಹಾಗಾಗಿ ನಮ್ಮ ಮನೆಗೆ ಒಂದು ಹತ್ತು ನಿಮಿಷ ಬಂದಿದ್ದರು.
ಅದೇ
ಅವ್ರಿಗೊಂಚೂರು ಉಡಿ ತುಂಬಿ ಮತ್ತು ಇವತ್ತೇನು ಸ್ಪೆಷಲ್ ಮಾಡೀನಿ ನೋಡಾಕಂತ್ರಿ ಬರ್ರಿ.
ಹಸರ
ಅಮ್ಮ ಇನ್ನೊಂದು ಬಾಳೆ ಯಾಕಂದ್ರೆ ಕರ್ಕೊಂಬಂದಾನ
ಹಾಂ ಹಾಂ
ಅಂದ್ರೆ ನಿಮಗೂ ತುಂಬ್ತೀನಿ ಯಾಕೆ
ಹ್ಞೂ
ನೋಡ್ಲಿಕತ್ತಾವ ಏನು ತಿಳಿವಾಯ್ತು.
ಮಕ್ಕಳ ಸತ್ತರ ಒಂದೊಂದು ತಾಯಿ ಮಕ್ಕಳು ಎಲ್ಲರೂ
ಹ್ಞೂ, ಚಲೋ ಆಯ್ತು, ಹಂಗೆ ಚಲೋ.
ಅಕ್ಷಯ ತೃತೀಯ
ಹ್ಞೂ,
ನೋಡಿಲ್ಲ. ಹ್ಞೂ ಸರಿ ಹಂಗಾರೆ.
ಇದೊಂದು ಆಯ್ತು, ಇದೊಂದು ಮಾಡ್ತೀನಿ. ಅಮ್ಮ ಅಕ್ಕಿ ಪಾಪು ತಗೊಂಡು ಸ್ವಲ್ಪ ಹಾಕ್ತೀನಿ ಇಬ್ಬರಿಗೂ.
ಇಲ್ಲ ಕೂತೀರಿ ಚಿಟಿ ಚಿಟಿ ಹಾಯ್ ಮಾಡಿ ಚಿಟಿ, ಮೂರು ಮಂದಿ ಹಾಯ್ ಮಾಡ್ರಿ. ಸುಮಾ ಅಂತ, ಏ ಸುಮಾ ಅಂತಮ್ಮ.
ಹಿಂದೆ ಹೆಂಗ್ ಕೂತ ಮೂರು ಜೋಡಗ್ಯಾವ ಚಂದ.
ಗೋರೆ ಹಾಯ್ ಮಾಡು.
ಚಾವಿ ಇಲ್ಲ.
ನಾನೇ ಗೋರೆ ನೋಡಿ, ಚಾವಿ ತಗೋ ತಗೋ ಚಾವಿ ತಗೋ.
ಚಾವಿ.
ಚಾವಿ ಇಲ್ಲೋ.
ಈಗ ನೋಡ್ರಿ soft idli ಹೆಂಗೆ ಮಾಡೀನಿ ಇವತ್ತು. ಅಂದ್ರೆ soft idli ಕಾರ್ಯಕ್ರಮನೇ ಆಗ್ಯದ ಅನ್ನೋದು ನಿಮ್ಗೆ ಈ ವಿಡಿಯೋ ಫಸ್ಟಿಗೆ ನೋಡಿದ ತಕ್ಷಣನೇ ಗೊತ್ತಾಗ್ಲಿಕತ್ತದ. ಮತ್ತು ಏನೇನು ಹಾಕಿದ್ದೆ, ಹ್ಯಾಂಗೆ ಮಾಡಿದ್ದೆ ಅನ್ನೋದನ್ನು ನೋಡ್ಬೇಕಲ್ರಿ. ಈ soft idli ಮಾಡಲಿಕ್ಕೆ ಮೆಜರ್ಮೆಂಟ್ ಏನದ, ಇಡ್ಲಿ ಅಕ್ಕಿ ಸಿಗ್ತಾವ ನೋಡ್ರಿ, ಇಡ್ಲಿ ಮಾಡುವಂಥ ಅಕ್ಕಿನೇ ಸಿಗ್ತಾವ ಮೋರ್ನ್ಯಾಗ. ಅಲ್ಲಿ ಅಕ್ಕಿ ತೊಗೊಂಡು ಬಂದಿದ್ವಿ. ಮೂರುವರೆ ಗ್ಲಾಸು ಅಕ್ಕಿ, ಒಂದು ಗ್ಲಾಸು ಹೆಸರುಬೇಳೆ, ಅರ್ಧಕ್ಕಿಂತ ಹೆಚ್ಚು ಉದ್ದಿನಬೇಳೆ, ಇಷ್ಟು ನೆನೆ ಹಾಕಿ ಮತ್ತು ರಾತ್ರಿ ರುಬ್ಬಿ ಹೋಲ್ ನೈಟ್ ಬಿಟ್ಟು ಬೆಳಗ್ಗೆ ಇಡ್ಲಿ ಮಾಡಿದ್ದೆ. ಸೂಪರಾಗಿ ಬಂದಿತ್ತು. ಮತ್ತು ಇವೇನು ಇಡ್ಲಿ ವಜ್ಜೆ ಆಗಂಗಿಲ್ಲ, ಏನಿಲ್ಲ. ಯಾಕಂದ್ರೆ ಅಕ್ಕಿ ಇಡ್ಲಿ ಟೇಸ್ಟ ಬೇರೆ ರೀ, ರವೆ ಇಡ್ಲಿ ಟೇಸ್ಟ ಬೇರೆ ನೋಡ್ರಿ. ಅದಕ್ಕೆ ರವೆ ಇಡ್ಲಿ ಆಲ್ಮೋಸ್ಟ್ ನಮ್ಮ ಮನೆ ಒಳಗೆ ಬಿಟ್ಟಂಗೆ ಆಗ್ಯದ ನೋಡ್ರಿ. ಭಾಳ ಟೇಸ್ಟ್ ಆಗ್ತಾವ. ನೀವು ಕೂಡ ಅಕ್ಕಿ ಇಡ್ಲಿ ಇಡ್ಲಿ ಅಕ್ಕಿ ನಿಮ್ಮ ಕಡೆ ಸಿಗಲಿಲ್ಲ ಅಂದ್ರೆ, ಈಗ ನಾ ಏನು ತೋರಿಸಿದೆ ರೌಂಡ್ ರೌಂಡ್ ಇರ್ತಾವ್ರಿ ಒಂದು ಸ್ವಲ್ಪ ನೋಡಲಿಕ್ಕೆ. ಇಡ್ಲಿ ಅಕ್ಕಿ ಸಿಗಲಿಲ್ಲ ಅಂದ್ರೆ ರೇಷನ್ ಅಕ್ಕಿ ಹಾಕಿದ್ರೂ ಕೂಡ ಮಸ್ತ್ ಆಗ್ತಾವ. ಆದ್ರೆ ಏನು ಒಂದು ಸ್ವಲ್ಪ ರುಬ್ಕೊಳ್ಳೋ ಮುಂದೆ ಸ್ವಲ್ಪ ಉರುಟಾಗಿ ರುಬ್ಕೋಬೇಕು ನೋಡ್ರಿ. ಇವು ಏನವಲ್ಲ, ಇದಕ್ಕೆ ಅದಕ್ಕೆ ಏನು ಡಿಫ್ರೆನ್ಸ್ ಅಂತಂದ್ರೆ, ಇವನ್ನ ಎಷ್ಟು ಸಣ್ಣ ಮಾಡಿದ್ರು ಇವು ರವೆಯಾಗಿನೇ ಇರ್ತಾವ್ರಿ, ಸ್ವಲ್ಪ ಸ್ವಲ್ಪ ರವೆಯಾಗಿ ಉರುಟಾಗೇ ಇರ್ತಾವೆ. ಆದ್ರೆ ಅದೇ ನಾವು ರೇಷನ್ ಅಕ್ಕಿ ಹಾಕಿದ್ರೆ ಬಳೋ ತನಕ ತಿರುಗಿಸಿದ್ರೆ ಅದು ಫುಲ್ ಸಾಫ್ಟ್ ಆಗಿಬಿಡ್ತದ, ದೋಸೆ ಹಿಟ್ಟಾದಂಗೆ. ಅದಕ್ಕೇನದ ಈ ರೇಷನ್ ಅಕ್ಕಿ ಹಾಕಿದ್ರೆ ಸ್ವಲ್ಪ ಉರುಟಾಗಿ ರುಬ್ಕೋಬೇಕು. ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ರಂಗೋಲಿ. ರಂಗೋಲಿ ಹಾಕೋತ ಮುಂಜಾನೆಯ ಮಾತು ಹೇಳುನ್ರಿ. ಕರ್ಮದ ಹತ್ತಿರ ಕಾಗದ ಇಲ್ಲ, ಕಾನೂನು ಇಲ್ಲ, ಪುಸ್ತಕವೂ ಇಲ್ಲ. ಕರ್ಮದ ಹತ್ತಿರ ಕಾಗದ ಇಲ್ಲ, ಕಾನೂನು ಇಲ್ಲ, ಪುಸ್ತಕವೂ ಇಲ್ಲ. ಆದರೆ ಜಗತ್ತಿನ ಎಲ್ಲರ ಪಾಪ ಪುಣ್ಯದ ಲೆಕ್ಕಾಚಾರವೂ ಇರುತ್ತೆ. ಹೌದಿಲ್ರಿ? ಎಷ್ಟು ಚಂದ ಅದ, ಎಷ್ಟು ಅರ್ಥಪೂರ್ಣವಾಗ್ಯದ ಅಂತಂದ್ರೆ, ಕರ್ಮ ಅಂದ ತಕ್ಷಣನೇ ಏನು ಅಂತ ಹೇಳಿದ್ರೆ, ಈಗ ಈ ವರ್ಡನ್ನು ಬಹಳ ಕೇಳ್ತೀವಿ ನಾವು. ಯಾರಿಗೋ ಏನೋ ಒಂದು ಕೆಟ್ಟಾಗ್ಯದೋ ಏನೋ ಆಗ್ಯದ ಅಂದ್ರೆ ಅವರವರ ಕರ್ಮ ಅಂಥೇಳಿ ಎಲ್ರ ಬಾಯಲ್ಲೂ ಅನ್ನೋದನ್ನ ಕೇಳ್ತೀವಿ. ಅದನ್ನ ಬರೇ ನಾವು ತಿಳ್ಕೊಂಡ್ ಬಿಟ್ರೆ ಗೊತ್ತೇ ಆಗ್ಬಿಡ್ತದ ನೋಡ್ರಿ, ಕರ್ಮ ಅಂತ ಅಂದ್ರೆ ಏನು ಅಂತ ಹೇಳಿ. ಯಾಕಂದ್ರ ನಾವು ಇನ್ನೊಬ್ಬರಿಗೆ ಏನು ಕೊಡ್ತೀವೋ ಅದು ನಮಗ ನಮಗೆ ಗೊತ್ತಿರ್ಲಾರ್ದೇ ಸಿಗ್ತದ. ಅದು ಅದೇ ಕರ್ಮ. ಅಂದ್ರೆ ನಾವು ಇನ್ನೊಬ್ಬರಿಗೆ ಏನು ಮಾಡುತ್ತೀವಿಯೋ ಅದೇ ನಮಗೆ ವಾಪಸ್ ಬರ್ತದ. ನಾವು ಅದನ್ನು ಜೋರಾಗಿ ಹೇಳದೆ ಮನಸ್ಸಿನಲ್ಲಿಯೂ ನಾ ಮಾಡಿದ್ರೂ ಕೂಡ ಅದು ವಾಪಸ್ ನಮಗೆ ಬರುವಂಥದ್ದೇ ಕರ್ಮ ನೋಡ್ರಿ. ಅದಕ್ಕೆ ಇನ್ನೊಂದು ಮಾತು ಕರ್ಮದ ಬಗ್ಗೆನೇ ಅದ ನೋಡ್ರಿ. ತೋರಿಕೆಗಾಗಿ ಯಾವತ್ತೂ ಒಳ್ಳೆಯವರಾಗಬೇಡಿ, ತೋರಿಕೆಗಾಗಿ ಯಾವತ್ತೂ ಒಳ್ಳೆಯವರಾಗಬೇಡಿ. ಯಾಕೆಂದ್ರೆ ಕರ್ಮ ಅಂತರಾತ್ಮದ ರೂಪದಲ್ಲಿ ಎಲ್ಲವನ್ನೂ ನೋಡುತ್ತಿರುತ್ತೆ. ಎಷ್ಟು ಚಂದ ಅದ. ಇದ್ರ ಮೇಲೆ ಬಹಳವರಿ ಈಗೀಗ ಬಹಳ ಬರ್ಲಿಕತ್ತಾವ. ಯಾಕಂದ್ರೆ ನೊಂದವರು ಬಹಳ ಮಂದಿಗೆ ಒಬ್ಬೊಬ್ರಿಗೆ ಮನಸ್ಸಿಗೆ ನೋವಾದಾಗ ಬರ್ದಿರ್ತಾರ, ಅದು ಕರ್ಮನೇ ಇರ್ತದ. ಯಾಕಂದ್ರೆ ಇವರು ಒಳ್ಳೇದನ್ನ ಮಾಡಿದ್ರು ಅವರು ಮುಂದಿನವರು ತಮಗೇನು ಬೇಕೋ ಉಪಯೋಗ ಇರುವವರೆಗೂ ಅವರನ್ನು ಉಪಯೋಗಿಸಿಕೊಂಡು ಮತ್ತೆ ತಮಗೆ ಬೇಡವಾದಾಗ ಬಿಡ್ತಾರೆ. ಆವಾಗ ಮನಸ್ಸಿಗೆ ನೋವು ಆದವರು ಇಂಥವು ಕರ್ಮದ ಮೇಲೆ ಬಹಳ ಬಹಳ ಬರ್ದಾರ್ರಿ. ಮತ್ತು ಹಾಗೆ ಡಿಸ್ಕಸ್ ಮಾಡೋಣಂತ ನೋಡಿದ್ರಲ್ಲ, ಇವತ್ತಿನ ಸಿಂಪಲ್ ಆದ ರಂಗೋಲಿ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇವತ್ತು ಇಷ್ಟು ರಂಗೋಲಿ ಎಲ್ಲ ಆದಮೇಲೆ ನಿಮಗೆಲ್ಲ ಗೊತ್ತೇ ಅದ ಏನು ಮಾಡ್ಲಿಕತ್ತೀನಿ ಇವತ್ತು ವಿಶೇಷ ಅಂತ ಹೇಳಿ. ಮೃದು ಇಡ್ಲಿ, ಮಲ್ಲಿಗೆ ಇಡ್ಲಿ, soft idli ರೆಡಿ ಆಗ್ಲಿಕತ್ತಾವ್ರಿ.
ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ರಂಗೋಲಿ ಹಾಕ್ಕೊಂಡು ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಫಸ್ಟ್ ಸಾಂಬಾರು ಮಾಡ್ಲಿಕ್ಕೆ ಇಡ್ಲಿಕ್ಕೆ ತಿನ್ರಿ. ಒಂದು ಬೌಲ್ ತೊಗರಿಬೇಳೆ, ಅರ್ಧ ಬೌಲ್ ಹೆಸರುಬೇಳೆ ಮತ್ತು ಸ್ವಲ್ಪ ಕರಿಬೇವು, ಒಂದು ಎರಡು ಮೂರು ಟೊಮೆಟೊ ಹಾಕಿ ಕುದಿಲಿಕ್ಕೆ ಇಡ್ತೀನಿ. ನೀವು ಕುಕ್ಕರಲ್ಲಿ ಇಡ್ತಿದ್ರೆ ಎಣ್ಣೆ ಅರ್ಶಿನ ಪುಡಿ ಏನು ಹಾಕೋ ಅವಶ್ಯಕತೆ ಇರಂಗಿಲ್ಲ. ಅರ್ಶಿನ ಪುಡಿ ಹಾಕಿದ್ರೆ ನಡೀತದೆ. ಮತ್ತು ನಾನು ಓಪನ್ ಆಗಿ ಇಡೋದ್ರಿಂದ ಎಣ್ಣೆ ಮತ್ತು ಅರ್ಶಿನ ಪುಡಿ ಹಾಕ್ತೀನಿ. ಅಂದರೆ ಭಾಳ ಜಲ್ದಿ ಬೆಂದು ಚಂದ ಆಗ್ತಾವ್ರಿ ನೋಡ್ರಿ, ಹಿಂಗಾಗ್ಬಿಡ್ತಾವ. ಈಗೇನದ ಸಾಂಬಾರು ಮಾಡ್ತೀನಿ. ಇವತ್ತು ಸಾಂಬಾರದ ಕತೆ ಹೇಳ್ತೀನಿ ರೀ ನಿಮಗೆ. ನಮ್ಗೆ ನಿನ್ನೆ ಅಂತರ್ಲಿಕ್ಕೆ ತಂದು ಇಟ್ಕೊಂಡ್ರೆ ಚಲೋ, ಏನೇನು ಮಾಡಬೇಕು ಹೆಂಗೆ ಅಂಥೇಳಿ ನಿನ್ನೆ ನಮ್ಗೆ ಲಕ್ಷ್ಯ ಇಲ್ರಿ. ಒಟ್ಟು ಏನೂ ತಂದಿದ್ದೇ ಇಲ್ಲ ಸಾಂಬಾರೊಳಗೆ ಹಾಕಲಿಕ್ಕೆ. ಮತ್ತು ನಮ್ಮ ಮನೆಯೊಳಗೆ ಪಲ್ಯ ಸ್ಟಾಕ್ ಇರಂಗಿಲ್ಲ, ನಿಮಗೆಲ್ಲ ಗೊತ್ತೇ ಅದ. ಫ್ರೆಶ್ ಇವತ್ತೇ ತೊಗೊಂಡು ಬಂದು ಇವತ್ತೇ ಮಾಡ್ತೀವಿ, ಇಲ್ಲ ನಾಳೆ ಬೆಳಗ್ಗೆ ಮಾಡೋದು ನೈಟ್ ತೊಗೊಂಡು ಬಂದಿರ್ತೀವಿ. ಹೀಗಾಗಿ ಮೆಂತೆ ಪಲ್ಯ ಕೊತ್ತಂಬರಿ ಎಲ್ಲ ಒಂಚೂರು ಬೇಕಾಗಿತ್ತು, ಅದನ್ನು ತಂದಿದ್ದೇ ಇಲ್ಲ. ಫಸ್ಟ್ ಏನು ಮಾಡಿದೆ, ಹಾಗೆ ಸಾಂಬಾರು ಮಾಡಿಬಿಟ್ಟೆ ರೀ. ಏನು ನಾನು ಟೊಮೆಟೊ ಕರಿಬೇವು ಹಾಕಿ ಏನು ಕುದಿಸ್ಕೊಂಡಿದ್ನೆಲ್ಲ ಹಂಗೆ ಒಗ್ಗರಣೆ ಹಾಕಿದೆ. ಎರಡು ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕಿ ಒಗ್ಗರಣೆ ಹಾಕ್ಕೊಂಡೆ. ಹಂಗೆ ಕುದಿಲಿಕ್ಕಿಟ್ಟೆ. ಇವತ್ತು ಸ್ವಲ್ಪ ಭಾಳಷ್ಟು ಮಾಡ್ಲಿಕ್ಕತ್ತೀನಿ, ಯಾಕಂದ್ರೆ ನಾನು ನಮ್ಮ ಟೀಚರ್ಸಿಗೆ ಅವರು ಕೂಡ ತಂದಿರ್ತಾರೆ ನಮಗಂಥೇಳಿ, ಹೀಗಾಗಿ ಅವ್ರಿಗೆ ನಾನು ತೊಗೊಂಡು ಹೋಗಬೇಕು ಅಂಥೇಳಿ ಸ್ವಲ್ಪ ಜಾಸ್ತಿ ಮಾಡೀನಿ. ಹಾಗೆ ನನ್ನ ಮಗಳು ಕೂಡ ಕಾಲೇಜಿಗೆ ತೊಗೊಂಡು ಹೊಂಟಾಳ್ರಿ ಇವತ್ತು ಅವ್ರ ಫ್ರೆಂಡ್ಸಿಗೆಲ್ಲ. ಹಾಗಾಗಿ ಇವತ್ತು ಇಡ್ಲಿದೇ ಡೇ ಆಗಿಬಿಟ್ಟದ ನೋಡ್ರಿ, ಇಡ್ಲಿ ಡೇ ನಮ್ಮ ಮನೆ ಒಳಗೆ. ಅದಕ್ಕೆ ಈಗ ಇಡ್ಲಿಗೆ ಇಡ್ಲಿಕತ್ತೀನಿ. ಹಿಟ್ಟಿಗೇನದ ಸ್ವಲ್ಪ ಎಣ್ಣೆ ಉಪ್ಪು ಹಾಕ್ಕೊಂಡೆ. ಇಡ್ಲಿ ಹಿಟ್ಟಂತೂ ಸೂಪರಾಗಿ ಉಬ್ಬ್ಯದ ನೋಡಿದ್ರಿ ನೀವು. ಮತ್ತು ಅದರೊಳಗೂ ಈ ಬ್ಯಾಸ್ಗಿ ಒಳಗೆ ಇಡ್ಲಿ ದೋಸೆ ಮಾಡ್ಬೇಕಂತಂದ್ರೆ ಕಷ್ಟ ಇಲ್ಲ. ಥಂಡಿ ದಿವಸ ಒಳಗೆ ಅಷ್ಟೇ ಇಡ್ಲಿ ಹಿಟ್ಟು ದೋಸೆ ಹಿಟ್ಟು ಉಬ್ಬಿರೋದಿಲ್ಲ. ಈಗಂತೂ ಬ್ಯಾಸ್ಗಿ ಒಳಗೆ ಬಿಸಿಲು ಜಾಸ್ತಿ ಇರೋದ್ರಿಂದ ಭಾಳ ಜಲ್ದಿ ಒಂದು ಎರಡು ಮೂರು ತಾಸ್ನಿಗೆ ಚಂದ ಉಬ್ಬಿ ಬರ್ತದೆ. ಇಡ್ಲಿ ದೋಸೆನೂ ಚಲೋ ಆಗ್ತವೆ. ಮತ್ತು ಈ ಕಡೆ ಸೈಡು ಸಾಂಬಾರು ರೆಡಿ ಆಗ್ಲಿಕತ್ತದ, ಈ ಕಡೆ ಇಡ್ಲಿ ರೆಡಿ ಆಗ್ಲಿಕತ್ತವ. ನಿಮಗೆ ಅದೇ ಹೇಳಿದ್ನಿಲ್ರಿ, ಮೊದ್ಲು ಸಾಂಬಾರು ಮಾಡಿ ಕುದಿಸಿ ತೆಗೆದ್ಬಿಡ್ತೀನಿ. ಅದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು ಮಸಾಲೆ ಪುಡಿ ಹಾಕಿ ಕುದಿಸ್ತೀನಿ. ಮತ್ತು ಚಟ್ನಿ ಯಾವ್ದು ಮಾಡೀನಿ ಅಂತೀರೇನ್ರಿ, ಒಂದು ಸ್ವಲ್ಪ ಹಸಿ ಶೇಂಗಾ ಮತ್ತು ರುಚಿಗೆ ತಕ್ಕಷ್ಟು ಒಂದು ಮೂರು ನಾಲ್ಕು, ನಾವು ಖಾರ ತಿಂತಿದ್ವಿ ಅಂದ್ರೆ ಜಾಸ್ತಿ ಹಾಕಬೇಕು, ಇಲ್ಲ ಅಂದ್ರೆ ಒಂದು ನಾಲ್ಕೈದು ಹಸಿ ಮೆಣಸಿನ್ಕಾಯಿ. ಮತ್ತು ಅದರೊಳಗೆ ಏನು ಹಾಕೀನಿ ಅಂತಂದ್ರೆ ನಮ್ಮನೆಯವರು ಹುಣ್ಚಿ ಚಿಗುರು ಅಂತ ಹೇಳ್ತೀವಲ್ರಿ, ಹುಣಸೆ ಹಣ್ಣು ಹುಣಸೆಕಾಯಿ ಗಿಡ ಇರ್ತದಲ್ರಿ, ಅದ್ರ ಚಿಗುರು ತೊಗೊಂಡು ಬಂದಿದ್ರು. ಅದನ್ನು ಹಾಕಿ ಚಟ್ನಿ ಮಾಡೀನಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದ್ರಿ. ಅದರೊಳಗೆ ಒಂದು ಸ್ವಲ್ಪ ಮೆಂತೆ ಹಾಕಿರ್ತೀನಿ. ನೀವು ಬೇಡ ಕಹಿ ಆಗ್ತದ ಅಂತಂದ್ರೆ ಬಿಡ್ಬೋದು. ಮೆಂತೆ ಪೌಡ್ರ್ ನಾವು ಎಲ್ಲದಕ್ಕೂ ಒಂಚೂರು ಯೂಸ್ ಮಾಡ್ತೀನಿ ರೀ. ನಿಮ್ಮ ಬೇಡ ಅಂತಂದ್ರೆ ನೀವು ಮೆಂತೆ ಪೌಡ್ರ್ ಹಾಕ್ಲಾರ್ದೆ ಬಿಟ್ಟರು ನಡೀತದೆ. ಇಲ್ಲ ಅಂದ್ರೆ ಹುಣ್ಚಿ ಚಿಗುರು ಇಲ್ಲ ಅಂದರೂ ಸತೇಕ ಹಸಿ ಶೇಂಗಾ, ಮೆಣಸಿನ್ಕಾಯಿ, ಒಂದು ನಾಲ್ಕೈದು ಮೆಣಸಿನ್ಕಾಯಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸಿ, ಕೊತ್ತಂಬರಿ ಮಿಕ್ಸಿ ಮಾಡಿಬಿಟ್ರೆ ಎಷ್ಟು ಟೇಸ್ಟ್ ಆಗ್ತದೆ. ಹಸಿ ಶೇಂಗಾದ್ದು ಟೇಸ್ಟ ಬೇರೆ ನೋಡ್ರಿ, ಮತ್ತು ಕೆಡೋದು ಇಲ್ರಿ. ಅದನ್ನು ಹೋಲ್ ಡೇ ಪುಟಾಣಿ ಚಟ್ನಿಗತಿನೇ ಬರ್ತದೆ. ನೀವು ಕೂಡ ಟ್ರೈ ಮಾಡಿ ಹೆಂಗೆ ಆಗಿತ್ತು ಅಂತ ಹೇಳ್ರಿ. ಮತ್ತು ನೀವು ಅದ್ರೊಳಗೆ ಹಸಿ ಕೊಬ್ಬರಿ ಅದು ಆ್ಯಡ್ ಮಾಡಿದರೆ ಇನ್ನೂ ಚಲೋ ಆಗ್ತದೆ. ಬರೀ ಹಸಿ ಶೇಂಗಾದ ಮಾಡಿದ್ರು ಚಲೋ ಆಗ್ತದೆ ನೋಡ್ರಿ. ಇಡ್ಲಿ ಅಂತೂ ಮಸ್ತಾಗಿ ಬರ್ಲಿಕತ್ತಾವ. ಇವತ್ತು ಬೆಳಗ್ಗೆ ಗಡಿಬಿಡಿ ಅಂದ್ರೆ ಏನ್ರಿ, ಅಷ್ಟು ಗಡಿಬಿಡಿ ಇರ್ತದೆ ನಮ್ಮದು. ನಿಮಗೆ ಆ್ಯಕ್ಚುಲಿ ತೋರಿಸ್ಬೇಕಾದ್ರೆ ಎಲ್ಲ ಚೆಂದಾಗಿ ಸಾವಕಾಶ ತೋರಿಸ್ಬೇಕು ಅಂತ ನನಗೂ ಇರ್ತದೆ ವಿಡಿಯೋ ಮಾಡಿ, ಆದರೆ ಅದು ಆಗಂಗೆ ಇಲ್ಲ ನೋಡ್ರಿ. ಎಲ್ಲ ಹರಿಬರಿ ಹರಿಬರಿ, ಯಾಕಂದ್ರೆ ಎಂಟು ಗಂಟೆ ಅನ್ನೋದಕ್ಕೆ ಎಲ್ಲಾನು ಆಗ್ಬೇಕಲ್ರಿ, ಹೀಗಾಗಿ ಟೈಮ್ ಹಿಡಿದು ಬಿಡ್ತದೆ. ಈಗೇನದ ಚಟ್ನಿಗೆ ಒಗ್ಗರಣೆ ಮಾಡ್ಲಿಕತ್ತೀನಿ. ಒಂದು ಎರಡು ಮೂರು ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಇಂಗು ಹಾಕಿ ಅದರೊಳಗೇನದ ಒಣ ಮೆಣಸಿನಕಾಯಿ ಒಗ್ಗರಣೆ, ಕರಿಬೇವು ಮತ್ತು ಒಣ ಮೆಣಸಿನ್ಕಾಯಿ ಒಗ್ಗರಣೆ ಹಾಕಿ ಹಿಂಗೆ ಹಾಕಿ ತೆಗೆದು ಇಟ್ಕೊಂಡು ಬಿಡ್ತೀನಿ. ಅಂದ್ರೆ ಚಟ್ನಿ ರೆಡಿ ಆಯಿತು ಅಂತಂದ್ರೆ ಮಿಕ್ಸಿಗೆ ಹಾಕೋದಷ್ಟೇ ಅದ. ಇದು ಒಗ್ಗರಣೆ ಆರಿದ ಮೇಲೆ ಇದ್ರೊಳಗೆ ಹಾಕಿ ಇಟ್ಬಿಡ್ತೀನಿ. ಮ ಖರೆ ಚಟ್ನಿ ಮಾತ್ರ ಭಾಳ ಟೇಸ್ಟಾಗಿತ್ತು ರೀ. ಹಸಿ ಶೇಂಗಾ ಚಟ್ನಿ, ಕೊಬ್ಬರಿ ಗಿಬ್ರಿ ಏನೂ ಹಾಕಬೇಡ್ರಿ, ಬರೀ ಹಸಿ ಶೇಂಗಾ ಅಷ್ಟೇ ಹಾಕಿ ನೋಡ್ರಿ, ಭಾಳ ಟೇಸ್ಟ್ ಆಗ್ತದೆ. ಮತ್ತು ಆರೋಗ್ಯಕ್ಕೂ ಒಳ್ಳೇದದು. ಹಸಿ ಶೇಂಗಾ ಆರೋಗ್ಯಕ್ಕೂ ಒಳ್ಳೆಯದು, ಪ್ರೋಟೀನ್ ಜಾಸ್ತಿ ಇರ್ತದೆ, ನಿಮಗೆಲ್ಲ ಗೊತ್ತೇ ಅದ. ಡೈಲಿ ನಾವು ಒಂದು ಮುಷ್ಟಿಯಷ್ಟು, ಒಂದೇ ಒಂದು ಮುಷ್ಟಿಯಷ್ಟು ಹಸಿ ಶೇಂಗಾ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ತಿಂದ್ರೆ ಅಷ್ಟು ಪ್ರೋಟೀನ್ ಯುಕ್ತ ಆಹಾರ ಅದು, ನಿಮಗೆಲ್ಲ ಗುರ್ತದ. ಅದನ್ನು ಆದಷ್ಟು ಹಸಿ ಶೇಂಗಾ ಡೈಲಿ ಒಂದು ಮುಷ್ಟಿ ಆದರೂ ತಿನ್ನಿರಿ. ಮತ್ತು ಈ ಅಕ್ಕಿ ಇಡ್ಲಿಗೆ ಮತ್ತು ರವೆ ಇಡ್ಲಿಗೆ ಏನು ಡಿಫ್ರೆನ್ಸ್ ಅಂತಂದ್ರೆ ನನಗನ್ಸಿದ್ರಿ, ಅಕ್ಕಿ ಇಡ್ಲಿ ಒಟ್ಟ ಹೆವಿ ಆಗಂಗೆ ಇಲ್ಲ ಅವು. ಒಂದು ನಾಲ್ಕು ತಿನ್ನಲಿ, ಐದು ತಿನ್ನಲಿ, ಆರು ತಿನ್ನಲಿ, ವಜ್ಜೆ ಆಗಂಗಿಲ್ಲ ರೀ. ಅದೇ ರವೆ ಇಡ್ಲಿ ಆದ್ರೆ ಭಾಳ ಒಂಥರ ಹೆವಿ ಅನ್ನಿಸ್ತದ. ಮತ್ತು ತಿಂದ ತಕ್ಷಣ ನಾವಂತೂ ಅವಕ್ಕೆ ನಿದ್ದೆ ಗುಳಿಗಿನೇ ಅಂತಿದ್ವಿ. ಅದಕ್ಕಿಂತ ಅಕ್ಕಿ ಇಡ್ಲಿನೇ ಮಾಡಿರಿ ಆದಷ್ಟು. ನಮ್ಮ ಮನ್ಯಾಗ ನೋಡ್ರಿ, ಮೊದಲೆಲ್ಲ ನಾವು ರವಾ ತಂದ ಇಡ್ಲಿ ಮಾಡ್ತಿದ್ವಿ. ಈಗೇನದ ಅಕ್ಕಿದೇ ಅಕ್ಕಿ ನೆನೆ ಹಾಕಿ ಮಾಡುವ ಇಡ್ಲಿ ನಮ್ಮ ಮನೆಯೊಳಗೆ ಎಲ್ಲರೂ ಇಷ್ಟಪಡ್ತಾರೆ. ಹಾಗಾಗಿ ಆರೋಗ್ಯಕ್ಕೂ ಒಳ್ಳೆಯದು ಅಂತ ತಿಳ್ಕೊಂಡು ನಾನು ಅದ ಮಾಡ್ಲಿಕತ್ತೀನಿ ರೀ. ಮತ್ತು ಮೊದಲೆಲ್ಲ ನಾವು ಬರೀ ರವೆ ಇಡ್ಲಿನೇ ಮಾಡ್ತಿದ್ವಿ. ಈಗ ಒಂದೊಂದು ಸರಿ ಇವು ಸಿಗದಿದ್ರು ಅಕ್ಕಿ ಇಡ್ಲಿ ಅಕ್ಕಿ ಇಡ್ಲಿ ಏನು ಮಾಡ್ತೀವಲ್ಲ, ಆ ಅಕ್ಕಿ ಸಿಗಲಿಲ್ಲ ಅಂದರೂ ರೇಷನ್ ಅಕ್ಕಿ ನೆನೆ ಹಾಕಿ ಮಾಡಿರ್ತೀನಿ, ಅವನು ಭಾಳ ಮಸ್ತಾಗಿರ್ತಾವೆ. ನೀವು ಎರಡರೊಳಗೆ ಯಾವ ಮಾಡ್ತೀರಿ ಮಾಡಿರಿ. ಇವು ಅಕ್ಕಿ ಒಂಚೂರು ರೌಂಡ್ ಶೇಪ್ ಒಳಗೆ ಇರ್ತಾವೆ, ತೋರಿಸಿದ್ದೀನಿ ನಿಮಗೆ ಫಸ್ಟಿಗೆ. ಈಗೇನದ ಇಡ್ಲಿ ಅಂತೂ ರೆಡಿ ಆಗ್ಲಿಕತ್ತಾವ.
ಈಗೇನದ ಮೆಂತೆ ಪಲ್ಯ ತೊಗೊಂಡು ಬಂದರು ನಮ್ಮ ಮನೆಯವರು. ಅದಕ್ಕೆ ಮೆಂತೆ ಪಲ್ಯ ಆರಿಸ್ಕೊಂಡು ಚೆಂದಾಗಿ ಎರಡು ಸರಿ ತೊಳ್ಕೊಂಡು ಕಟ್ ಮಾಡಿ ಸಪ್ರೇಟಾಗಿ ಸ್ವಲ್ಪ ಒಗ್ಗರಣೆ ಹಾಕಿ ತಾಳಿಸ್ಕೊಂಡು ಬಿಡ್ತೀನಿ ರೀ. ಅದನ್ನೇನದ ಈಗ ಹೆಂಗೂ ಸಾಂಬಾರು ಮಾಡಿನಿಲ್ಲ, ಅದರೊಳಗೆ ಮಿಕ್ಸ್ ಮಾಡಿ ಒಂದು ಎರಡು ಕುದಿ ಕುದಿಸಿ ತೆಗೆದು ಬಿಡ್ತೀನಿ. ಯಾಕಂದ್ರೆ ಸಾಮ್ ತ ಆವಾಗ ನಾನು ಸಾಂಬಾರು ಮಾಡೋ ಹೊತ್ನ್ಯಾಗ ಮೆಂತೆ ಪಲ್ಯ ಇರಲಿಲ್ಲ. ಇವತ್ತು ಒಂಚೂರು ಡಬಲ್ ಡಬಲ್ ಕೆಲಸ, ಅದಕ್ಕೇನದ ಮತ್ತು ಒಮ್ಮೆ ಮಾಡಿದ್ರೆ ಆಗ್ತದ ಅಂತ ನೀವು ಅಂತೀರಿ, ಅವಾಗ ಇನ್ನೂ ಟೈಮ್ ತಗೋತಿರ್ತದೆ. ಈಗೇನದ ಇಷ್ಟೇ ಆರಿಸಿ ಒಂಚೂರು ನಾವು ತಾಳಿಸಿ ಒಂದು ಕುದಿ ಕುದಿಸಿದ್ರೆ ಅದಕ್ಕೆ ಅಷ್ಟೊಂದು ಟೈಮ್ ಹಿಡಿಯಂಗಿಲ್ರಿ. ಮುಂಜಾನೆ ಹೊತ್ನ್ಯಾಗ ನಮ್ಮಲ್ಲಿ ಭಾಳ ಗಡಿಬಿಡಿ ಇರ್ತದೆ, ನಿಮಗೆಲ್ಲ ಗೊತ್ತೇ ಅದ. ಅಂಥದ್ರೊಳಗೆ ವಿಡಿಯೋನೂ ಕೂಡ ಇರ್ತದಲ್ರಿ, ಅದನ್ನೂ ಟೈಮ್ ತಗೋತದ. ಈಗಿಂದ ಯಾವುದೇ ಸಾಂಬಾರು ಮಾಡಲಿ ನಾ ಅಂತೂ ಒಂದು ಮೆಂತೆ ಸೂಡು ಹಾಕೇ ಇರ್ತೀನಿ ನೋಡ್ರಿ. ಯಾಕಂದ್ರೆ ಅದು ಟೇಸ್ಟು ಅದ್ರ ಜೊತೆ ಜೊತೆಗೆ ಆರೋಗ್ಯಕ್ಕೂ ಒಳ್ಳೇದಲ್ಲ. ಹಂಗಾಗಿ ಅದು ಮೆಂತೆ ಹಾಕೋದ್ರಿಂದ ಅದ್ರದ್ದು ಫ್ಲೇವರೇ ಬೇರೆ ಬರ್ತದ, ಟೇಸ್ಟು ಬೇರೆ ಬರ್ತದ ನೋಡ್ರಿ. ನೋಡ್ರಿ ಮಲ್ಲಿಗೆ ಇಡ್ಲಿ ಮಸ್ತ್ ಆಗ್ತಾವ್ರಿ, ಬಹಳ ಸೂಪರಾಗಿ ಆಗ್ತಾವ ನೋಡ್ರಿ. ಏನೂ ಅದ್ರೊಳಗೆ ಕಲ್ಲಾಗಂಗಿಲ್ಲ, ಏನಿಲ್ಲ. ಆದ್ರೆ ಉದ್ದಿನ ಬೇಳೆ ಸ್ವಲ್ಪ ಹಾಕ್ಬೇಕ್ರಿ, ಅರ್ಧ ವಾಟಗ ಅಷ್ಟ. ಇದು ಹೆಸರು ಬೇಳೆ ಒಂದು ವಾಟಗ ಹಾಕ್ರಿ, ಭಾಳ ಟೇಸ್ಟ್ ಆಗ್ತಾವ ನೋಡ್ರಿ. ಹಂಗೆ ಇಡ್ಲಿ ರೆಡಿ ಆದು. ಈಗೇನದ ಮೆಂತೆ ಪಲ್ಯ ಎಲ್ಲ ಚೆಂದಾಗಿ ಆರಿಸ್ಕೊಂಡೆ ಮತ್ತು ಹಂಗೆ ಒಂದು ಎರಡು ಸಾರಿ ತೊಳೆದು ಕಟ್ ಮಾಡಿ ಅವನ್ನ ಸಣ್ಣಗೆ ಹೆಚ್ಚಬೇಕ್ರಿ. ಮೆಂತೆ ಪಲ್ಯ ಎಷ್ಟು ಸಣ್ಣಗೆ ಹೆಚ್ಚ್ತೀವಿ ಅಷ್ಟು ಇದ್ರೊಳಗೆ ಅದು ಕೂಡ್ಕೋತದ. ಸ್ವಲ್ಪ ದೊಡ್ಡ ದೊಡ್ಡ ಆದ್ರೆ ಬಳೋ ತನಕ ನಾವು ಎಣ್ಣೆ ಒಳಗೆ ತಾಳಸ್ಕೋಬೇಕಾಗ್ತದೆ ನೋಡ್ರಿ. ಚಟ್ನಿ ಒಗ್ಗರಣೆ ಆರಿದ ಮೇಲೆ ಚಟ್ನಿ ಅದ್ರೊಳಗೆ ಹಾಕಿದೆ. ನೋಡಿದ್ರೇನೆ ಅನಿಸ್ಲಿಕತ್ತದ ಎಷ್ಟು ಟೇಸ್ಟ್ ಆಗ್ಯದ ಅಂತ ಹೇಳಿ. ಯಾಕಂದ್ರೆ ಈ ಬ್ಯಾಸ್ಗಿಗೆ ಕೊಬ್ಬರಿ ಚಟ್ನಿಕ್ಕಿಂತ ಪುಟಾಣಿ ಚಟ್ನಿ ಮತ್ತು ಶೇಂಗಾ ಚಟ್ನಿನೇ ಭಾಳ ಚಲೋ ರೀ. ಅದು ಹುರಿದ ಶೇಂಗಾ ಹಾಕಿದ್ರೆ ಟೇಸ್ಟ್ ಆಗಂಗಿಲ್ಲ, ಟೇಸ್ಟ್ ಆಗ್ತದ ಬಟ್ ಭಾಳ ಮೂರ್ನಾಲ್ಕು ತಾಸು ಬರಂಗಿಲ್ಲ, ಫ್ರಿಜ್ ಒಳಗೆ ಇಟ್ಟ ತಿನ್ಬೇಕಾಗ್ತದ. ಅದೇ ಹಸಿ ಶೇಂಗಾದ್ ಮಾಡಿದ್ರೆ ಸಂಜೆವರೆಗೂ ಚಲೋನೇ ಇರ್ತದ ನೋಡ್ರಿ. ಈಗ ಒಗ್ಗರಣೆ ಒಂದು ಎರಡು ಸ್ಪೂನು ಎಣ್ಣೆ, ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಯಾಕಂದ್ರೆ ಇದು ಹುಳಿಗೆ ಸಾಂಬಾರ್ಗೆ ಆಲ್ರೆಡಿ ಎಲ್ಲ ಹಾಕಿವಲ್ರಿ. ಈಗ ಇದನ್ನ ಮೆಂತೆ ಪಲ್ಯ ತಾಳಸ್ಗಳು ಪೂರ್ತಿ ಅಷ್ಟ ಸ್ವಲ್ಪ ಹಾಕ್ಕೊಂಡೆ. ಹಾಕಿ ಚೆಂದಾಗಿ ಎಲ್ಲ ತಾಳಿಸ್ಕೊಂಡು ಅದೆಲ್ಲ ಚೆಂದಾಗಿ ತಾಳಿದ ಮೇಲೆ ಈ ಸಾಂಬಾರೊಳಗೆ ಹಾಕಿ ಒಂದು ಎರಡು ಕುದಿ ಕುದಿಸ್ಬಿಟ್ಟೆ ಅಂದ್ರೆ ಮಸ್ತ್ ಟೇಸ್ಟಿಯಾದ ಸಾಂಬಾರು ರೆಡಿ ಆಗ್ತದೆ ನೋಡ್ರಿ. ಮತ್ತು ಚಟ್ನಿ ತೋರಿಸಿದೆ, ಸಾಂಬಾರು ನಿಮಗೆ ತೋರಿಸ್ಲಿಕತ್ತೀನಿ. ಇನ್ನು ಇಡ್ಲಿ ಹೆಂಗಾಗ್ಯಾವ ಅಂತ ಅದನ್ನೊಂದು ತೋರಿಸಿಬಿಟ್ಟೆ ಅಂತಂದ್ರೆ ನೀವು ಟೇಸ್ಟ್ ಮಾಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡ್ತೀರಿ. ಯಾಕಂದ್ರೆ ಇವತ್ತು ಒನ್ ಡೇ ಅರ್ಲಿಯಾಗೆ ಇಡ್ಲಿ ದೋಸೆ ನಮ್ಮನೆಗೆ ಕರ್ಕೊಂಡು ಬಂದ್ಬಿಟ್ಟಿನಿ. ಯಾಕಂದ್ರೆ ನಾಳೆ ನೀವು ಕೂಡ ಮಾಡ್ತೀರಲ್ಲ. ಈಗಂತೂ ಬ್ಯಾಸ್ಗೆ ಅದ, ಸಾಯಂಕಾಲ ನೆನೆ ಹಾಕಿದ್ರು ರಾತ್ರಿ ಮಿಕ್ಸಿಗೆ ಹಾಕಿಬಿಟ್ರೆ ಮುಂಜಾನೆ ಮಸ್ತ್ ಟೇಸ್ಟಿಯಾದ ಇಡ್ಲಿ ದೋಸೆ ಇಳಿತಾವ. ಈಗ ಇದ್ರೊಳಗೆ ಸಾಂಬಾರೊಳಗೆ ಆ್ಯಡ್ ಮಾಡಿ ಒಂದು ಕುದಿ ಕುದಿಸಿ ತೆಗೆದು ಹ್ಯಾಂಗಾಗ್ಯದ ಅಂಥೇಳಿ ಟೇಸ್ಟ್ ನೋಡೋಣ್ರಿ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಒಂದು ಸೈಡ್ ಚಟ್ನಿ, ಒಂದು ಸೈಡ್ ಸಾಂಬಾರ ಮತ್ತು ಒಂದು ನಾಲ್ಕೈದು ಇಡ್ಲಿ ಹಾಕ್ಕೊಂಡು ಅದರೊಳಗೆ ಸಾಂಬಾರೊಳಗೆ ಮತ್ತು ಇಡ್ಲಿ ಒಳಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರೆ ಫುಲ್ ಡಿಫ್ರೆಂಟ್ ಟೇಸ್ಟ್ ಬರ್ತದೆ ನೋಡ್ರಿ.